ಶುದ್ಧ ಅರಿಶಿನ ಸೇವನೆಯಿಂದಾಗಿ ದೇಹದಲ್ಲಾಗುತ್ತೆ ಉತ್ತಮ ರಕ್ತ ಸಂಚಾರ. ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿರುವಂತಹ ಅರಿಶಿನ ಆಹಾರದ ಮೂಲಕ, ಹಾಲಿನ ಮೂಲಕ ಸೇವನೆ ಮಾಡುವುದರಿಂದ ಹಲವು ರೀತಿಯ ಆರೋಗ್ಯದ ಲಾಭಗಳನ್ನು ಪಡೆಯಬಹುದಾಗಿದೆ. ಅದು ಯಾವುದು ಅಂತ ನೋಡೋಣ. ಶುದ್ಧ ಅರಿಶಿನದ ಸೇವನೆಯಿಂದ ರಕ್ತ ಸಂಚಾರ ಉತ್ತಮಗೊಳ್ಳುತ್ತೆ. ಅದರಲ್ಲಿರುವಂತಹ ವಿಷಕಾರಿ ಅಂಶಗಳು ದೇಹದಿಂದ ಹೊರಹೋಗುತ್ತೆ. ರಕ್ತನಾಳದಲ್ಲಿರುವ ಕೊಬ್ಬನ್ನು ಕರಗಿಸುವ ಅರಿಶಿನ ಹೃದಯದ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ. ಮೈಕೈ ನೋವಾದಾಗ ಬಿಸಿ ನೀರಿಗೆ ಚಿಟಿಕೆ ಅರಿಶಿನವನ್ನು ಹಾಕಿ ಕುಡಿಯೋದ್ರಿಂದ ನೋವು ಇಲ್ಲವಾಗುತ್ತೆ. ಕಿಡ್ನಿ ಸಮಸ್ಯೆಗೂ ಕೂಡ ಇದು ರಾಮಬಾಣವಾಗಿದೆ. ಇದು ಜೀರ್ಣಕ್ರಿಯೆಯನ್ನ ಕೂಡ ಸುಧಾರಿಸುತ್ತೆ. ಗಾಯವಾದಲ್ಲಿ ಚಿಟಿಕೆ ಅರಿಶಿನ ಪುಡಿಯನ್ನ ಉದುರಿಸುವುದರಿಂದ ರಕ್ತ ಸೋರುವುದು ಕಡಿಮೆ ಆಗುತ್ತೆ. ಗಾಯ ಬಹಳ ಬೇಗ ಗುಣ ಆಗುತ್ತೆ. ಮೆದುಳಿನ ಕಾರ್ಯಗಳನ್ನು ಚುರುಕುಗೊಳಿಸಲು ಕೂಡ ಇದು ಸಹಕಾರಿಯಾಗಿದೆ. ಹಲ್ಲಿನ ಕ್ಯಾವಿಟಿ ಸಮಸ್ಯೆಯನ್ನ ದೂರ ಮಾಡಲು ಚಿಟಿಕೆ ಅರಿಶಿನ ಪುಡಿಯನ್ನ ಬೆರೆಸಿ ಬಳಸಬಹುದಾಗಿದೆ. ಮಕ್ಕಳಿಗೆ ರಾತ್ರಿ ಮಲಗುವ ಮುನ್ನ ಕುಡಿಯುವ ಬೆಚ್ಚಗಿನ ಹಾಲಿಗೆ ಚಿಟಿಕೆ ಅರಿಶಿನ ಪುಡಿಯನ್ನ ಉದುರಿಸಿಕೊಡಿ. ಪದೇ ಪದೇ ಕಾಡುವ ಶೀತ ಜ್ವರದ ಸಮಸ್ಯೆಯಿಂದ ಶಾಶ್ವತವಾಗಿ ಪರಿಹಾರವನ್ನ ಕಂಡುಕೊಳ್ಳಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.